Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭಿಣಿ ಸ್ತ್ರೀಯರಿಗೆ ಮೇಯ್ನ್ ಆಗಿರುವಂತಹ ಡೌಟು, ಡೆಲಿವರಿ ಹತ್ತಿರ ಇರುವಾಗ ಯಾವ ವಿಷಯಗಳನ್ನು ನಾವು ಮಾಡುವಾಗ ನಮಗೆ ನಾರ್ಮಲ್ ಡೆಲಿವರಿ ಆಗುತ್ತೆ, ಸೊ ಮತ್ತು ನಾರ್ಮಲ್ ಡೆಲಿವರಿಗೆ ಯಾವ ಥರ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು ಅನ್ನೋ ಥರ ಕೇಳಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ನಾನು ಆ್ಯಸ್ ಯೂಶುವಲ್ ಎಲ್ಲ ವಿಡಿಯೋದಲ್ಲೂ ಹೇಳೋದೇನೆ, ನಾರ್ಮಲ್ ಡೆಲಿವರಿಗೆ ಏನೇನೆಲ್ಲ ಫಾಲೋ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಹೇಳೋದೇನೆ. ಆದರೆ ಇದು ಬಂದು ಒಂದು ಸ್ವಲ್ಪ ಹಳೆಯದು ವಿಷಯ. ಇದು ಮೂರು ವಿಷಯಗಳನ್ನು ಹಳೆ ವಿಷಯನ ಹೇಳ್ತೀನಿ. ಹಳೇದು ಅಂದರೆ ಹಳೆ ಕಾಲದ್ದು, ಒಂದು 100 ವರ್ಷದ ಹಿಂದೆ ಅಜ್ಜಿಯರು, ನಮ್ಮ ಅಜ್ಜಿಯರು ಏನು ಮಾಡ್ಕೊಂಡು ಬಂದಿರ್ತಾರೆ. ಸೊ ಅವ್ರಿಗೆಲ್ಲ ಯಾಕೆ ನಾರ್ಮಲ್ ಡೆಲಿವರಿ ರೇಟ್ ಜಾಸ್ತಿ, ನಮಗೆ ಯಾಕೆ ಸಿ ಸೆಕ್ಷನ್ ಪ್ರಾಬ್ಲಮ್ಸ್ ಜಾಸ್ತಿ ಯಾಕಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ಮೊದಲನೇದಾಗಿ ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ 7th month after ನೀವು ಮಾಡಬೇಕಾಗಿರುವಂಥದ್ದು ಅಂದರೆ ಈ ಒಂದು ನಾವು ಇವಾಗಿರುವಂತಹ ಒಂದು ಲೈಫ್ ಸ್ಟೈಲಲ್ಲಿ ನಾವು ಮಾಡಬಹುದಾದಂತಹ ವಿಷಯಗಳೇನಪ್ಪ ಅಂತಂದರೆ ಡೈಲಿ 20 ಮಿನಿಟ್ಸ್ ವಾಕಿಂಗ್ ಮಾಡೋದು, ಇದು ಎಲ್ಲರಿಂದನೂ ಸಾಧ್ಯ, ಆರಾಮಾಗಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಬ್ರೀದಿಂಗ್ ಎಕ್ಸಸೈಸ್ ಒಂದು 10 ಮಿನಿಟ್ಸು, ಮಾರ್ನಿಂಗ್ ಒಂದು 5 ಮಿನಿಟ್ಸ್ ಮಾಡೋಕ್ಕಾದರೆ ಮಾರ್ನಿಂಗ್ ಮಾಡ್ಕೊಳ್ಳಿ, ಇಲ್ಲ ಈವ್ನಿಂಗ್, ಇಲ್ಲಾಂದರೆ 10 ಮಿನಿಟ್ಸ್ ಟೋಟಲ್ ಆಗಿ ಒಂದು ದಿವಸಕ್ಕೆ 20 ನಿಮಿಷದ, ಒಂದು 20 ನಿಮಿಷದಷ್ಟು ವಾಕಿಂಗು, 10 ನಿಮಿಷದಷ್ಟು ಬ್ರೀದಿಂಗ್ ಎಕ್ಸಸೈಸ್ ಮಾಡ್ಕೊಳ್ಳಿ. ಬಟರ್ಫ್ಲೈ ಎಕ್ಸಸೈಸಸ್ ಬಂದು ಆರಾಮಾಗೆ ಮಾಡ್ಕೋಬೋದು. ಅದು ಹೇಗೆ ಮಾಡೋದನ್ನೋದ್ರ ಬಗ್ಗೆ ತುಂಬ ವೀಡಿಯೋಸ್ ಬಂದು ಯೂಟ್ಯೂಬಲ್ಲಿ ನಿಮ್ಗೆ ಸಿಗುತ್ತೆ, ಇಲ್ಲ ಗೂಗಲಲ್ಲಿ ನೋಡಿ ನಿಮಗೆ ಫುಲ್ಲಾಗೆ ನಿಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಅದ್ರ ತಕ್ಕ ಹಾಗೆ ನೀವು ಬಂದು ಬಟರ್ಫ್ಲೈ ಎಕ್ಸಸೈಸ್ ಕೂಡ ಮಾಡ್ಕೋಬೋದು. ಮತ್ತು ಬಂದು ನಾರ್ಮಲ್ ಡೆಲಿವರಿಗೆ ಇನ್ನೇನು ಮಾಡ್ಬೋದು ಅಂತಂದರೆ ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡಬೇಕು. ಮೇಯ್ನಾಗಿ ಊಟ ತಿನ್ನೋ ವಿಷಯದಲ್ಲಾಗ್ಬೋದು, ಇಲ್ಲ ಅಂತಂದರೆ ನೀರು ಕುಡಿಯೋ ವಿಷಯದಲ್ಲಾಗ್ಬೋದು, ಆರೋಗ್ಯಕರವಾದಂಥ ಒಂದು ಆಯಿಲ್ ಯೂಸ್ ಮಾಡೋದು, ಕೋಲ್ಡ್ ಪ್ರೆಸ್ ಆಯಿಲು ಮತ್ತು ತುಪ್ಪ ಬೆಣ್ಣೆ ಯೂಸ್ ಮಾಡೋದು, ಡೈರಿ ಪ್ರಾಡಕ್ಟ್ಸ್ನ ಚೆನ್ನಾಗಿ ತಗೊಳ್ಳೋದು, ಈ ಥರ ಎಲ್ಲ ಮಾಡುವಾಗ ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆಯ ಬೇಬಿಯ ಒಂದು ಮೂಮೆಂಟ್ಸು, ಬೇಬಿಯ ಗ್ರೋತ್ ಬಂದು ಚೆನ್ನಾಗಿರುತ್ತೆ. ಮತ್ತು ಬಂದು ಒಂದು ನಾನ್ ವೆಜ್ ಅಂತ ಬಂದಾಗ ಕಾಲಿನ ಸೂಪು, ಕಾಲು ಸೂಪ್ ಅಂತ ಬಂದಾಗ ನೀವು ಈ ನಾಟಿ ಕೋಳಿ ತರ್ತೀರಲ್ಲ, ಆಗ ಅದು ಬೇಯಿಸುವಾಗ ಒಂದೊಂದು ಕೂಗು ಎರಡು ಕೂಗು ಕುಕ್ಕರಲ್ಲಿ ಕೂಗಿಸುವಾಗ ನಿಮ್ಗೆ ಅದ್ರ ನೀರು ಬರುತ್ತೆ. ಅದನ್ನು ನೀವು ಒಂದು ಸ್ವಲ್ಪ ಮೆಣಸಿನ ಪುಡಿ, ಅಂದರೆ ಪೆಪ್ಪರ್ ಪೌಡ್ರು, ಒಂದು ಸ್ವಲ್ಪ ಅರಿಶಿಣ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಹಾಕಿ ಒಂದು ಸ್ವಲ್ಪ ಕುದಿಸಿ ಕುಡಿಬೋದು. ನೆಕ್ಸ್ಟ್ ಬಂದು ಕಾಲು, ಮೇಕೆ ಕಾಲುಗಳು ಇಲ್ಲ ಕುರಿ ಕಾಲುಗಳು ತರಿಸಿ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಸಿ, ಚೆನ್ನಾಗಿ ಅದನ್ನು ಕಟ್ ಮಾಡಿಸಿ, ಎರಡೆರಡಾಗಿ ಕಟ್ ಮಾಡಿಸಿ ಅದನ್ನು ಕುಕ್ಕರಲ್ಲಿ ಒಂದು 5-6 ವಿಷಲನ್ನು ಹೊಡೆಸಿ ಅದರಿಂದ ಬರೋ ನೀರನ್ನು ಕುಡಿಯೋದು, ಅದನ್ನು ಕಾಲು ಸೂಪ್ ಅಂತ ಹೇಳ್ತಾರೆ. ಮತ್ತು ಈ ರೀತಿ ಎಲ್ಲ ಕಾಲು ಸೂಪ್ ಇಂಥವೆಲ್ಲ ತಗೊಳ್ಳುವಾಗ ಕ್ಯಾಲ್ಶಿಯಂ ಬೂಸ್ಟ್ ಆಗೋದ್ರ ಜೊತೆಗೆ ಸೊಂಟ ನೋವು, ಬೆನ್ನೋವು, ಕಾಲು ನೋವು ಇದೆಲ್ಲನೂ ಕಮ್ಮಿ ಆಗುತ್ತೆ. ಇದು ನಿಮಗೆ ನಾರ್ಮಲ್ ಡೆಲಿವರಿ ಟೈಮಲ್ಲಿ ಏನಾಗುತ್ತೆ ಅಂದರೆ ಒಂದು ನಾರ್ಮಲ್ ಡೆಲಿವರಿ ಆಗುವಾಗ ಒಂದು ನಿಮಗೆ ಪೆಲ್ವಿಕ್ ಬೋನ್ ಇರುತ್ತಲ್ಲ, ಆ ಏರಿಯಾಗೆಲ್ಲನೂ ಒಂದು ಒಳ್ಳೆ ಎನರ್ಜಿ ಸಿಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಅದಕ್ಕೆ ಈ ವಿಷಯವನ್ನು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ದಿವಸಕ್ಕೆ 8 ಅವರ್ ನಿದ್ದೆ ಬಂದು ಕಂಪಲ್ಸರಿ ಇರಲೇಬೇಕು. 8 ಅವರ್ ನಿದ್ದೆ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ಒಂದು ಬೇಬಿಯ ಒಂದು ಒಳ್ಳೆ ಗ್ರೋತ್ ಆಗ್ಬೋದು, ಬೇಬಿಯ ಹೆಡ್ ಫಿಕ್ಸ್ ಆಗ್ಬೋದು, ಬೇಬಿಯ ಒಂದು ಮೂಮೆಂಟ್ಸ್ ಆಗ್ಬೋದು, ಒಳಗಡೆ ಚೆನ್ನಾಗಿರುತ್ತೆ. ಜೊತೆಗೆ ನಿಮಗೆ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ, ಸ್ಟ್ರೆಸ್ ಫ್ರೀ ಆಗಿರ್ತೀರ. ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿದಷ್ಟು ಬಂದು ಆದಷ್ಟು ನೀವು ಬಂದು ಸ್ಟ್ರೆಸ್ ಫ್ರೀ ಆಗಿರೋದಕ್ಕೆ ಟ್ರೈ ಮಾಡ್ತೀರಾ. ಮತ್ತು ಸ್ವಲ್ಪ ಟೆನ್ಷನ್ ಎಲ್ಲ ಕಮ್ಮಿ ಆಗುತ್ತೆ. ಚೆನ್ನಾಗಿ ನಿದ್ದೆ ಮಾಡೋರನ್ನ ನೋಡಿ ಸ್ವಲ್ಪ ಅವ್ರು ಬಂದು ಆರಾಮಾಗಿ ಇರ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನು ಮೇಯ್ನ್ ವಿಷಯ ಏನಪ್ಪ ಅಂತಂದರೆ, ಆದಷ್ಟು ಪ್ರೋಟೀನ್ ರಿಚ್ ಆಗಿರೋ ಫುಡ್ ತಗೊಳ್ಳೋದು, ಕ್ಯಾಲ್ಶಿಯಂ ರಿಚ್ ಫುಡ್ ತಗೊಳ್ಳೋದು, ಮತ್ತು ವೈಟಮಿನ್ ಸಿ ಚೆನ್ನಾಗಿ ಸಿಗೋ ಥರ ಸಿಟ್ರಸ್ ಫ್ರೂಟ್ಸನ್ನು ತಗೊಳ್ಳೋದು, ವೈಟಮಿನ್ ಡಿ ಸಿಗೋ ಥರ ಮೊಟ್ಟೆಯ ಎಲ್ಲೋ ಯಾಲ್ಕ್ ಬರುತ್ತಲ್ಲ ಅದನ್ನು ಕೂಡ ಧಾರಾಳವಾಗಿ ತಗೊಳ್ಳಿ. ಕೆಲವರು ಅದನ್ನು ರಿಮೂವ್ ಮಾಡಿ ತಿಂತೀರಾ, ಹಂಗೆ ಮಾಡಬೇಡಿ. ಅದರಲ್ಲಿ ಎಲ್ಲೋ ಅದು ಏನಿರುತ್ತೆ ಅದರಲ್ಲಿ ವೈಟಮಿನ್ ಡಿ ಇರುತ್ತೆ ನಿಮಗೆ. ಮತ್ತು ಒಂದು 30 ನಿಮಿಷ ನಿಮ್ಮ ಒಂದು ವಾಕಿಂಗ್ ಅನ್ನೋದನ್ನ ಆದಷ್ಟು ಮಾರ್ನಿಂಗ್, ಸೊ ಅರ್ಲಿ ಮಾರ್ನಿಂಗ್ ಬರೋ ಬಿಸಿಲಲ್ಲಿ ಮಾಡೋದ್ರಿಂದ ವೈಟಮಿನ್ ಡಿ ನಿಮಗೆ ನ್ಯಾಚುರಲಾಗಿ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಇನ್ನೂ ಯಾವ್ಯಾವಗಳು ಸೂರ್ಯಕಾಂತಿ ಬೀಜದಿಂದ ಸಿಗುತ್ತೆ, ಹಾಲಿಂದ ಸಿಗುತ್ತೆ. ಸೊ ವೈಟಮಿನ್ ಡಿ ಬಂದು ಒಮೆಗಾ 3 ವೈಟಮಿನ್ ಡಿ ಎಲ್ಲ ಫಿಶಲ್ಲಿ ಸಿಗುತ್ತೆ. ಸೊ ಕೆಲವರು ವೆಜಿಟೇರಿಯನ್ ಆಗಿರ್ತೀರಾ, ಅಂಥವ್ರಿಗೆ ವೆಜ್ಜಾಗಿ ನಿಮ್ಗೆ ಏನು ಸಿಗುತ್ತೋ ಅದನ್ನು ನೀವು ಬಂದು ನಿಮ್ಮ ಸೋರ್ಸನ್ನು ನೀವು ವೈಟಮಿನ್ ಡಿ ಸೋರ್ಸನ್ನು ತೊಗೋಬೋದು. ಸೊ ಇದೆಲ್ಲನೂ ಹೆಲ್ತ್ ಬೆನಿಫಿಟ್ಸ್ ಆಯಿತು. ಸೊ ಹಳೆ ಕಾಲದ ವಿಷಯ ಏನಪ್ಪ, ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಅಜ್ಜಿಯರು ಏನು ಮಾಡ್ತಿದ್ರು ಅಂತಂದರೆ, ನನಗೆ ಇತ್ತೀಚೆಗೆ ಗೊತ್ತಾದಂಥ ವಿಷಯ, ಇದನ್ನು ನಾನು ಟ್ರೈ ಮಾಡಲಿಲ್ಲ, ಎರಡನೇದು ನಾನು ಟ್ರೈ ಮಾಡಿದ್ದೀನಿ. ಫಸ್ಟ್ನೇ ವಿಷಯ ಬಂದು ಏನಪ್ಪ ಅಂತಂದರೆ, ಫಾಲ್ಸ್ ಪೇಯ್ನ್ ಬರಬಾರ್ದು ಅಂತ ಹೇಳಿಬಿಟ್ಟು, ಮತ್ತು ಮಗು ಸರಿಯಾಗಿ ಹೆಡ್ ಫಿಕ್ಸ್ ಆಗಬೇಕು ಅಂತ ಹೇಳಿ, ಗಂಜಿ ಬಗ್ಗಿಸ್ತಾರಲ್ಲ, ಅನ್ನದ ಅಕ್ಕಿಗೆ ನಾವು ಕುದ್ಸೋಕ್ಕಿಟ್ಟು ಗಂಜಿ ಬಗ್ಗಿಸ್ತೀವಿ, ಅದು ಎಕ್ಸ್ಟ್ರಾ ಸ್ಟಾರ್ಚ್ ಬರಲಿ ಅಂತ. ಸೊ ಆದರೂ ಒಂದು ಲೋಟ ಗಂಜಿಗೆ ಒಂದು ಸ್ಪೂನು ಬೆಣ್ಣೆನೂ ಒಂದು ತುಂಡಷ್ಟು ತಾಟಿ ಬೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಯೋರಂತೆ. ಸೊ ಇದು ಏನು ಮಾಡುತ್ತೆ ಅಂತಂದರೆ, ನಿಮಗೆ ಪೆಲ್ವಿಕ್ ಬೋನ್ ಅನ್ನೋದು ಬಂದು ಒಂದು ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಮತ್ತು ಮಗುಗೆ ಸರ್ವಿಕ್ಸ್ ಬಂದು ಹೆಡ್ ಫಿಕ್ಸ್ ಆಗೋದಕ್ಕೆ ಸಾಫ್ಟನ್ ಆಗುತ್ತೆ, ಸರ್ವಿಕ್ಸ್ ಸಾಫ್ಟನ್ ಆಗುತ್ತೆ, ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಬಲ ಸಿಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಷಯವನ್ನು ಮಾಡ್ತಿದ್ರಂತೆ. ಸೊ ಅಕ್ಕಿಯ ಒಂದು ಗಂಜಿ ಏನಿದೆ ಅದು ಬಗ್ಸಿರೋ ಗಂಜಿಗೆ ಒಂದು ಸ್ಪೂನ್ ತುಪ್ಪನೂ ಮತ್ತು ಒಂದು ತುಂಡಷ್ಟು ತಾಟಿ ಬೆಲ್ಲ ಹಾಕಿ ಕಲಿಸ್ಬಿಟ್ಟು, ಹೇಗೋ ಅನ್ನಕ್ಕೆ ಉಪ್ಪು ಹಾಕಿರ್ತೀರ, ಹಾಕಿಲ್ಲ ಅಂದರೆ ಒಂಚೂರು ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಅದನ್ನು ಕನ್ಸ್ಯೂಮ್ ಮಾಡೋದು. ಇದನ್ನು ಬಂದು ಟೈಮಿಂಗ್ಸ್ ಅಂತ ಏನಿಲ್ಲ, ನೀವು ಯಾವಾಗ ಅನ್ನ ಮಾಡ್ತೀರೋ ಅದು ದಿನಕ್ಕೆ ಒಂದು ಸತಿ ಬಂದು 7 ಮಂತ್ ಆಫ್ಟರ್ ಮಾಡಿಕೊಂಡ್ರೆ ಬಂದು ಒಂದು ಒಳ್ಳೆಯ ಬೇಬಿಗೆ ಬಂದು ಟರ್ನ್ ಆಗೋದಕ್ಕೂ ಹೆಡ್ ಫಿಕ್ಸ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಕೂಡ ಟ್ರೈ ಮಾಡ್ಬೋದು. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟೋ ಯಾವುದೇ ರೀತಿ ತೊಂದರೆನೋ ಏನೂ ಇಲ್ಲ ನಿಮಗೆ. ಇದನ್ನು ಒಂದ್ಸತಿ ನೋಡ್ಕೊಳ್ಳಿ. ಎರಡನೇದು ಬಂದು ನಮ್ಮಮ್ಮ ನನಗೆ ಫಾಲ್ಸ್ ಪೇಯ್ನ್ ಬರಬಾರ್ದು ಅಂದರೆ ಕೆಲವ್ರಿಗೆ 8ನೇ ತಿಂಗಳಲ್ಲೇ ನೋವು ಬರುತ್ತೆ, ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಇನ್ನೂ 15-20 ದಿವಸ ಇರುತ್ತೆ, ಆಗಲೇ ನೋವು ಬರೋದಕ್ಕೆ ಶುರು ಆಗುತ್ತೆ. ಹಾಸ್ಪಿಟ್ಲಿಗೆ ಹೋದರೆ ಇನ್ನೂ ಹೆಡ್ ಫಿಕ್ಸ್ ಆಗಿಲ್ಲ, ಒಂದು ಸ್ವಲ್ಪ ನೋಡ್ಕೊಂಡು ಬನ್ನಿ, ನೀರು ಲೀಕ್ ಆದರೆ ಬನ್ನಿ ಅನ್ನೋ ಥರ ಹೇಳಿ ಕಳಿಸ್ತಾರೆ ಅಡ್ವೈಸ್ ಮಾಡಿಬಿಟ್ಟು. ಸೊ ನಮಗೆ ಆ ಥರ ಆಗಬಾರ್ದು, ಫಾಲ್ಸ್ ಪೇಯ್ನ್ ಬರಬಾರ್ದು. ನನಗೆ ಸತ್ಯವಾಗ್ಲೂ ಹೇಳ್ತೀನಿ, ಇಬ್ಬರು ಮಕ್ಕಳು ಸಿ ಸೆಕ್ಷನ್ನೇ ಆಗಿದ್ದು. ಆದರೆ ನನಗೆ ಯಾವ ಥರ ಪೇಯ್ನ್ ಇತ್ತು ಅಂದರೆ ಫಾಲ್ಸ್ ಪೇಯ್ನ್ ಇರಲಿಲ್ಲ, ನನಗಿದ್ದಿದ್ದು ಆನ್ ಟೈಮ್ ಪೇಯ್ನು. ಸೊ ಇದನ್ನು ನಾನು ಫಾಲೋ ಮಾಡಿದ್ದೆ, ಅದಕ್ಕೆ ಇದನ್ನು ಹೇಳ್ತಿದ್ದೀನಿ. ಸಿ ಸೆಕ್ಷನ್ ನಾರ್ಮಲ್ ಡೆಲಿವರಿ ಅದಂತಲ್ಲ, ಬಟ್ ಫಾಲ್ಸ್ ಪೇಯ್ನ್ ಅನುಭವಿಸೋದು ಬಂದು ತುಂಬ ನರಕ ವೇದನೆ ಅದು. ಏನಂತಂದರೆ ಇನ್ನು ಡೆಲಿವರಿ ತುಂಬ ದಿವಸ ಇರುತ್ತೆ, ಅದಕ್ಕೂ ಮುಂಚೆನೇ ಸುಮ್ಮ ಸುಮ್ಮನೆ ನೋವುಗಳು ಬರೋದು, ಸುಮ್ಮ ಸುಮ್ಮನೆ ನಮ್ಗೆ ಹಿಂಸೆ ಅನ್ಸೋದು ಅನ್ನೋವಾಗ ಅದು ನಾವು ಸುಮ್ಮನೆ ವೇಸ್ಟಾಗಿ ಆ ನೋವನ್ನು ಅನುಭವಿಸ್ಬೇಕಾಗತ್ತೆ. ಸೊ ಆ ಪ್ರಾಬ್ಲಮ್ ನಮ್ಗೆ ಇರಬಾರ್ದು ಅಂತಂದರೆ ಈ ಒಂದು ವಿಷಯವನ್ನು ಮಾಡ್ಕೋಬೇಕು. ನಾನು ಹೇಳ್ದಾಗೆ ಆ ಗಂಜಿಗೆ ನೀವು ಒಂದು ಸ್ವಲ್ಪ ಬೆಣ್ಣೆನೂ ಒಂದು ಸ್ವಲ್ಪ ತಾಟಿ ಬೆಲ್ಲ, ಇಲ್ಲಂದರೆ ನಾರ್ಮಲ್ ಬೆಲ್ಲ ಇದೆ ಅಂದರೆ it's okay, ಅದು ಹಾಕ್ಕೊಳ್ಳಿ. ಬಟ್ ಸಕ್ಕರೆ ಮಾತ್ರ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಹಾಕ್ಬಿಟ್ಟು ಅದನ್ನೊಂದು ಲೋಟ ಕುಡಿಯೋದು, ಒಂದು ಸಂಜೆ ಟೈಮಲ್ಲೋ ಇಲ್ಲ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಟೈಮಲ್ಲೋ ಇಲ್ಲ ಗಂಜಿ ಯಾವಾಗ ನಿಮ್ಗೆ ಸಿಗುತ್ತೋ ಆ ಟೈಮಲ್ಲೋ ನೀವು ಮಾಡ್ಕೊಳ್ಳಿ, ಓಕೆನಾ. ಎರಡನೇದು ಏನಪ್ಪ ಅಂದರೆ ನಾರ್ಮಲ್ ನೀರಿರುತ್ತಲ್ಲ, ನಾರ್ಮಲ್ ನೀರು ಒಂದು 150 ml water ತೊಗೊಳ್ಳಿ. ಅದನ್ನು ಕುದಿಯೋದಕ್ಕಿಟ್ಟು ಅದಕ್ಕೆ ಒಣ ಶುಂಠಿ ಇದ್ದರೆ ಓಕೆ, ಇಲ್ಲ ಅಂತಂದರೆ ನಾರ್ಮಲಾಗಿ ಏನು ಶುಂಠಿ ಇರುತ್ತೆ ನಿಮ್ಮ ಹತ್ರ ಅದನ್ನೇ ಜಜ್ಜಿಬಿಡಿ. ಒಂದಿಷ್ಟು ಶುಂಠಿ ತೊಗೊಂಡು ಜಜ್ಜಿಬಿಟ್ಟು ಆ ನೀರಲ್ಲಿ ಹಾಕಿ ಕುದಿಯೋದಕ್ಕೆ ಬಿಡಿ. ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಅದು ಲೈಟಾಗಿ ಚೇಂಜ್ ಆಗ್ತಿದ್ದ ಹಾಗೇನೆ ಒಂದು ಸ್ಪೂನು ಇಲ್ಲ ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ. ಸೊ ಜೀರಿಗೆ ಹಾಗೆ ಹಾಕ್ಕೋಬೋದು ರಾ ಆಗಿ, ಇಲ್ಲ ಅಂದರೆ ಪೌಡ್ರ್ ನೀವು ಲೈಟಾಗಿ ಹುರಿದು ಪೌಡ್ರ್ ಮಾಡಿನೂ ಇಟ್ಕೋಬೋದು. ಅದರೊಂದು ಹಾಫ್ ಸ್ಪೂನ್ ಹಾಕಿ ಕುದಿಯೋದಕ್ಕೆ ಬಿಟ್ಟು ಲಾಸ್ಟ್ ಇನ್ನೇನು ಕುಡಿತೀವಿ ಅನ್ನೋವಾಗ ತಾಟಿ ಬೆಲ್ಲ ಒಂದು ತುಂಡು ಹಾಕಿ ಅದನ್ನು ಈವ್ನಿಂಗ್ ಟೈಮಲ್ಲಿ ನೀವು ಕುಡಿಯುವಂಥ ಹಾಲಿನ ಬದಲಾಗಿ ಇದನ್ನು ಕುಡಿಯೋದು. ಸೊ ಇದನ್ನು ಕುಡಿಯೋದ್ರಿಂದ 7th month after ಏನಾಗುತ್ತೆ ಅಂತಂದರೆ ಫಾಲ್ಸ್ ಪೇಯ್ನ್ ಅನ್ನೋದೇ ಇರಲ್ಲ ನಿಮಗೆ. ಆನ್ ಟೈಮ್ ಪೇಯ್ನು, ನಿಮ್ಗೆ ಡೆಲಿವರಿ ಏನು ಇಡೀ ಡೇಟ್ ಕೊಟ್ಟಿದ್ದಾರೆ ಆ ಹಿಂದೆ ಮುಂದೆ ಆಸ್ಪಾಸಲ್ಲಿ ನಿಮಗೆ ನೋವು ಬರುತ್ತೆ. ನನಗೆ ಜೂನ್ 10, ಜೂನ್ 9, 10, 12 ಈ ಡೇಟ್ಗಳು ಕೊಟ್ಟಿದ್ದರು. ಸೊ ನನಗೆ ಜೂನ್ 9ಕ್ಕೆ ಕರೆಕ್ಟಾಗಿ ಆನ್ ಟೈಮ್ ಪೇಯ್ನ್ ಬಂತು. ಆದರೆ ನನಗೆ ನಾರ್ಮಲ್ ಡೆಲಿವರಿಗೆ ಬ್ರೀಚ್ ಪ್ರೆಸೆಂಟೇಷನ್ ಇದ್ದಿದ್ದರಿಂದ ನಾರ್ಮಲ್ ಡೆಲಿವರಿ ಮಾಡಲಿಲ್ಲ. ಎರಡನೇ ಬೇಬಿಗೂ ಅಷ್ಟೇ, ಇನ್ನೊಂದು 3-4 ದಿವಸಗಳೇ ಟೈಮ್ ಇದ್ದಿದ್ದು, ಆ ಟೈಮಲ್ಲೇ ಕರೆಕ್ಟಾಗಿ ನೋವು ಬಂತು. ಬಟ್ ಏನಂತಂದರೆ ಫಾಲ್ಸ್ ಪೇಯ್ನ್ ಅನ್ನೋದು ಆಗಾಗ ಬರುತ್ತೆ, ಸೊಂಟ ನೋವು ಬರುತ್ತೆ, ವಜೈನ ಜಾಗದಲ್ಲಿ ಬಂದು ಪುಷಿಂಗ್ ಆಗ್ತಾ ಇರುತ್ತೆ, ಹೊಟ್ಟೆ ನೋವು ಬರ್ತಾ ಇರುತ್ತೆ, ಏನೋ ಡೆಲಿವರಿ ನೋವೇ ಬಂತೇನೋ ಅನ್ನೋ ಥರ ಆಗ್ತಾ ಇರುತ್ತೆ. ಅದೆಲ್ಲ ಇದ್ರಲ್ಲಿ ಆಗಲ್ಲ. ಇದು ಆನ್ ಟೈಮ್ಗೆ ಪೇಯ್ನ್ ಬರೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ, ಸರ್ವಿಕ್ಸ್ ಲೂಸನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಇದು ಎಲ್ಲ ಥರ ಹೆಲ್ತ್ ಬೆನಿಫಿಟು ನಿಮಗೆ. ಬೆಲ್ಲದಿಂದ ಬಂದು ನಿಮಗೆ ಫೋಲೇಟ್ ಸಿಗುತ್ತೆ, ಐರನ್ ಕಂಟೆಂಟ್ ಸಿಗುತ್ತೆ, ಕಾಪರ್, ಮೆಗ್ನೀಷಿಯಮ್ ಎಲ್ಲನೂ ಅದರಲ್ಲಿ ಇರುತ್ತೆ. ಅದು ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೆಯದು. ಮಗುವಿನ ಎಲ್ಲ ಆರ್ಗನ್ ಡೆವಲಪ್ಮೆಂಟ್ಗೂ ಆ ಬೆಲ್ಲ ಅನ್ನೋದು ಹೆಲ್ಪ್ ಆಗುತ್ತೆ. 7th month after ಮಗುವಿನ ಲಂಗ್ಸ್, ಶ್ವಾಸಕೋಶ ಏನಿದೆ ಅದ್ರ ಡೆವಲಪ್ಮೆಂಟ್ ಫುಲ್ಲಾಗೆ 33 ವೀಕ್ಸ್ವರೆಗೂ ಆಗ್ತಾನೆ ಇರುತ್ತೆ. ಸೊ ಅದು ತುಂಬಾ ಇಂಪಾರ್ಟೆಂಟ್, ಅದು ಚೆನ್ನಾಗಿ ನಡೆಯುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಕೇಳಿಸ್ಕೊಡುವ ಶ್ರವಣ ಶಕ್ತಿ ಚೆನ್ನಾಗಿರುತ್ತೆ, ಮಗುಗೆ ಬುದ್ಧಿಶಕ್ತಿ ಚೆನ್ನಾಗಿರುತ್ತೆ, ಸ್ಕಿನ್ ಎಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಬೆಲ್ಲ ಓಕೆ. ಮತ್ತು ಜೀರಿಗೆ ತಿನ್ನೋದ್ರಿಂದ, ನೀವು ನೀರಲ್ಲಿ ಹಾಕೊಂಡು ಕುಡಿಯೋದ್ರಿಂದ ಅದು ಜೀರ್ಣಕ್ರಿಯೆಗೆ ಹೆಲ್ಪ್ ಆಗುತ್ತೆ, ಕ್ಯಾಲ್ಶಿಯಂ ಬೂಸ್ಟ್ ಆಗುತ್ತೆ, ಅದರಲ್ಲೂ ರಕ್ತ ಚೆನ್ನಾಗಿ ವೃದ್ಧಿ ಆಗುತ್ತೆ. ಆ್ಯಂಡ್ ಶುಂಠಿ ಜೀರ್ಣ ಚೆನ್ನಾಗಾಗುತ್ತೆ, ಅದರಲ್ಲೂ ಕೂಡ ಹೇರಳವಾದಂಥ ವಿಷಯ ಇದೆ. ಸೊ ನಿಮಗೆ ಡೈಜೆಸ್ಟಿವ್ ಸಿಸ್ಟಮ್ ಏನು ಪ್ರಾಬ್ಲಮ್ ಇರುತ್ತೆ ಅದೆಲ್ಲನೂ ಅದರಲ್ಲೂ ಹೋಗುತ್ತೆ. ಸೊ ಬಿಸಿ ಬಿಸಿಯಾಗಿ ಕುಡಿಯೋದ್ರಿಂದ ಒಳ್ಳೊಂದು ಒಳ್ಳೆ ಎನರ್ಜಿಯಾಗಿ ನಿಮ್ಗೆ ಸಿಗುತ್ತೆ. ಸೊ ಇದು ಎಲ್ಲ ರೀತಿಯಾಗೂ ಬೆನಿಫಿಟ್ ಇರುತ್ತೆ ನಿಮಗೆ. ಸೊ ಇದನ್ನು ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ಮೂರನೇ ವಿಷಯ ಏನಪ್ಪ ಅಂತಂದರೆ ಬಿಸಿ ನೀರಿನ ಸ್ನಾನ. ಸೊ ಬಿಸಿ ನೀರಿನ ಸ್ನಾನ 7th month after ಯಾಕೆ ಫುಲ್ಲಾಗಿ ಮಸ್ಟ್ ಅಂತ ಹೇಳ್ತೀನಿ ಅಂತಂದರೆ ಇದರಲ್ಲೇ ಮೇನ್ ಸೀಕ್ರೆಟೇ ಇರೋದು. ಕೇರಳದ ಮಹಿಳೆಯರು ಏನು ಮಾಡ್ತಾರೆ ಅಂತಂದರೆ ಆದಷ್ಟು ಬೆಳಗ್ಗೆ ಸ್ನಾನ ಮಾಡೋದಕ್ಕಿಂತ ಈವ್ನಿಂಗ್ ಟೈಮ್, ಅವರು ಒಂದೊಂದು ಸತಿ ಬೆಳಗ್ಗೆನೂ ಮಾಡ್ತಾರೆ, ಕೆಲವರು ಈವ್ನಿಂಗು ಮಾಡ್ಕೋತಾರೆ, 2 ಟೈಮ್ಸ್ ಸ್ನಾನ ಮಾಡ್ತಾರಂತೆ ಅವರು. ಸೊ ನಿಮಗೆ ಹೆಂಗೆ ಒಂದತ್ತೋ ಹಂಗೆ ಮಾಡ್ಕೊಳ್ಳಿ. ಕೋಲ್ಡ್ ಆಗಿಬಿಡತ್ತೆ, ವಾತಾವರಣ ಸರಿ ಇಲ್ಲ ಅನ್ನೋವಾಗ ಈವ್ನಿಂಗ್ ಟೈಮು ಆ ಟೈಮ್ ನೋಡ್ಕೊಳ್ಳಿ. ಇಲ್ಲ ನಾನು ಬೆಳಗ್ಗೆನೇ ಮಾಡೋದು, ನಂಗೆ ಬೆಳಗ್ಗೆ ರೂಢಿ ಆಗಿದೆ ಅಂದರೆ ಸರಿ ಓಕೆ, ಈ ಟಿಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ಏನಿಲ್ಲ, ಜಸ್ಟ್ ಎಳ್ಳೆಣ್ಣೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಳ್ಳಿ, ಲೈಟಾಗಿ ಬಿಸಿ ಮಾಡ್ಕೊಳ್ಳಿ. 2 ಸ್ಪೂನ್ ಎಳ್ಳೆಣ್ಣೆ ಹಾಕ್ಕೊಂಡಿದ್ದೀರಾ ಅಂತಂದರೆ ಸಿಸೇಮೆ ಆಯಿಲ್ ಅಂತ ಹೇಳ್ತಾರೆ, ಸೊ ಅದು ಎಳ್ಳೆಣ್ಣೆ, ಕಪ್ಪು ಎಳ್ಳೆಣ್ಣೆದು ನಿಮಗೆ ಸಿಗತ್ತೆ. ಅದರದ್ದು ಎಣ್ಣೆ ತೊಗೊಂಡು 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, 1 ಸ್ಪೂನ್ ಕೋಕೋನಟ್ ಆಯಿಲ್ ಹಾಕ್ಕೊಂಡು ಒಂದು ಸ್ವಲ್ಪ ಲೈಟಾಗಿ ಬಿಸಿಯೇ ಮಾಡಿಕೊಂಡು ಸೊಂಟದ ಭಾಗ, ನಿಮ್ಮ ಸೊಂಟ ಏನಿರುತ್ತೆ ಈ ಭಾಗದ ಪೂರ್ತಿ ಬೆನ್ನಿಗೆ ಹಿಂದಕ್ಕೆ ಮಸಾಜ್ ಮಾಡಿಸ್ಕೊಳ್ಳಿ. ಮಾಡೋರಿದ್ದಾರೆ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ನೀವೇ ಲೈಟಾಗಿ ಸ್ವಲ್ಪ ಎಣ್ಣೆ ತೊಗೊಂಡು ಈ ರೀತಿ ಹಿಂದೆಯಿಂದ ನೀಟಾಗಿ ಎರಡು ಕಡೆ ಎರಡು ಕೈಯಿಂದನೂ ಫುಲ್ಲಾಗಿ ಈ ರೀತಿ ಎರಡು ಕೈಯಲ್ಲೂ ಎತ್ಕೊಂಡು ಈ ರೀತಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಫುಲ್ಲು ಹಿಂದಕ್ಕೆ ಕೈ ಮಾಡಿ ಚೆನ್ನಾಗಿ ನೀಟಾಗಿ ಈ ರೀತಿ ಎಣ್ಣೆ ಹೇಗಿರಬೇಕು ಅಂದರೆ ಸೋರೋ ಥರನೂ ಇರಬಾರ್ದು, ಜಾಸ್ತಿ ಬಿಸಿನೂ ಇರಬಾರ್ದು, ಲೈಟಾಗಿ ಬೆಚ್ಚ ಬೆಚ್ಚಗೆ ಮಾಡಿಕೊಂಡು ಒಂದು ಸ್ವಲ್ಪ ಕೈಗೆ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಫುಲ್ಲು ನಿಮ್ಮ ಕೈ ಎಷ್ಟು ಹಿಂದಕ್ಕೆ ಹೋಗುತ್ತೋ ಅಷ್ಟು ಮಾಡಿಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಸೊ ಇದು ಏನಕ್ಕೆ ಅಂತ ಹೇಳ್ತೀನಿ. ಮತ್ತು ಹೊಟ್ಟೆ ಭಾಗಕ್ಕೆ ಲೈಟಾಗಿ ಹೊಟ್ಟೆ ಮೇಲೆ, ಮತ್ತು ಹಾಗೆ ಒಂಚೂರು ಡೌನ್ ಹೊಕ್ಲಿನ ಕೆಳ ಭಾಗದಲ್ಲಿ, ವಜೈನ ಪಾರ್ಟಲ್ಲಿ, ತೊಡೆಗಳ ಸಂದಿಯಲ್ಲಿ, ಕಾಲುಗಳಿಗೆ, ಮೊಣಕಾಲ್ವರೆಗೂ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಬಿಸಿ ಆಗಬೇಕು. ನೀವು ಮಸಾಜ್ ಮಾಡೋದು ನಿಮ್ಮ ಕಾಲುಗಳಿಗೆ ಕೈಗಳಿಗೆಲ್ಲ ಬಿಸಿ ಕೊಡಬೇಕು. ಆ ಥರ ನೀವು ಮಸಾಜ್ ಮಾಡುವಾಗ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ನಮ್ಮ ಲೋವರ್ ಪಾರ್ಟಲ್ಲಿ ಬಾಡಿಯಲ್ಲಿ ಚೆನ್ನಾಗಾಗುತ್ತೆ. ಅಬ್ಡಾಮಿನಲ್ಲಿ, ನಿಮ್ಮ ವಜೈನ ಪಾರ್ಟಲ್ಲಿ, ನಿಮ್ಮ ಒಂದು ಸೊಂಟದ ಸುತ್ತ ಬಂದು ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಾಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ಹೊಟ್ಟೆಲಿ ಬೆಳೀತಾರೋ ಮಗು ಮೂವ್ಮೆಂಟ್ಸ್ ಚೆನ್ನಾಗಿರುತ್ತೆ, ಹೆಡ್ ಫಿಕ್ಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ನೀವು ಒಂದು 5ರಿಂದ 10 ನಿಮಿಷ ಬಿಟ್ಬಿಡಿ, ಚೆನ್ನಾಗಿ ಅದು ನೆನೀಲಿ, ಮೈಯಲ್ಲಿ ಚೆನ್ನಾಗಿ ಊರ್ಕೊಂಡು ಎಣ್ಣೆ ಬೆನಿಫಿಟ್ ಎಲ್ಲ ಮೈ ಅಬ್ಸರ್ವ್ ಮಾಡ್ಕೊಳ್ಳಿ. ವಜೈನ ಪಾರ್ಟಲ್ಲಿ ಕೂಡ ಕೂತ್ಕೊಂಡು ನೀಟಾಗಿ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ, ಕ್ಲೀನಾಗಿ ಮಸಾಜ್ ಮಾಡ್ಕೊಳ್ಳಿ. ಒಳಗಡೆ ಇನ್ಸರ್ಟ್ ಆಗೋದು ಬೇಡ ಎಣ್ಣೆ, ಹೊರಗಡೆ ಮಾತ್ರನೇ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಬಿಸಿ ಬಿಸಿಯಾಗಿ ಮಸಾಜ್ ಮಾಡ್ಕೊಳ್ಳುವಾಗ ನಿಮಗೆ ಅನ್ನೆಸೆಸರಿ ಆದಂತಹ ವಜೈನಲ್ ಪೇಯ್ನ್ ಬಂದು ಇರೋದಿಲ್ಲ, ಇನ್ಫೆಕ್ಷನ್ಸ್ ಎಲ್ಲ ರಿಮೂವ್ ಆಗುತ್ತೆ. ನೀಟಾಗೆಲ್ಲ ಆದಮೇಲೆ ಒಂದು ಬಿಸಿ ನೀರು ಬಕೆಟ್ ಬಂದು ಬಿಸಿನೀರು ಬಂದು ಬಿಸಿ ಇರಬೇಕು, ಆದರೆ ಹೊಟ್ಟೆ ಮೇಲೆ ಹಾಕ್ಕೋಬೇಡಿ, ಜಾಸ್ತಿ ಬಿಸಿನ ಹೊಟ್ಟೆ ಮೇಲೆ ಹಾಕ್ಕೋಬಾರ್ದು. ಇದು ಯಾವಾಗಲೂ ನೆನಪಿರಲಿ. ನಿಮ್ಮ ಸೊಂಟಕ್ಕೂ ನಿಮ್ಮ ಒಂದು ವಜೈನಲ್ ಪಾರ್ಟ್ಗೂ ಕಾಲುಗಳಿಗೂ ಲೈಟಾಗಿ ನೀವೇನು ನಾರ್ಮಲಾಗಿ ಬಿಸಿನೀರು ಹಾಕ್ಕೋತೀರಾ ಅದಕ್ಕಿಂತ ಇನ್ನೊಂದು ಚೂರು ಬಿಸಿ ಇರಲಿ. ಸೊ ಆ ನೀರನ್ನು ತಗೊಂಡು ಚೆನ್ನಾಗಿ ಹೊಟ್ಟೆ ಮೇಲೆ, ಕಾಲ ಮೇಲೆ, ಸೊಂಟದ ಮೇಲೆ ಎಲ್ಲ ಹಾಕ್ಕೊಂಡು ನೀಟಾಗಿ ಆ ಬಿಸಿನೀರಿನ ಒಂದು ಇದರಿಂದ ನೀವು ಸ್ನಾನ ಮಾಡುವಾಗ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದ್ರ ಜೊತೆಗೆ ನಿಮಗೆ ಬೇಬಿಯ ಒಂದು ಹೆಡ್ ಬಂದು ಫಿಕ್ಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಆ ಒಂದು ಬಿಸಿನೀರಿಗೆ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿಣ ಪುಡಿ ಹಾಕಿ ನೀವು ಸ್ನಾನ ಮಾಡ್ಕೊಳ್ಳಿ. ಸೊ ಇದು ನೆಗೆಟಿವ್ ಎನರ್ಜಿ ಏನಾದರೂ ಇದ್ರೂ ರಿಮೂವ್ ಆಗುತ್ತೆ, ಬಾಡಿಯಲ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ದರೆ ಹೋಗುತ್ತೆ, ಬ್ಯಾಡ್ ಸ್ಮೆಲ್ ಹೋಗುತ್ತೆ, ನಿಮ್ಮ ಹೊಟ್ಟೆ ಮೇಲೆ ನವೆ ಆಗುತ್ತೆ, ಕೆಲವ್ರಿಗೆ ಬಂದು ಸ್ಟ್ರೆಚ್ ಮಾರ್ಕ್ಸಿಂದ ನವೆ ಆಗುತ್ತಲ್ಲ, ಅದೆಲ್ಲನೂ ಹೋಗುತ್ತೆ, ರಿಮೂವ್ ಆಗುತ್ತೆ, ನೋವೆಲ್ಲ ಕಮ್ಮಿ ಆಗುತ್ತೆ. ಕೆರ್ಕೊಂಡಿದ್ರೆ ಕೆಲವೊಂದು ಇನ್ಫೆಕ್ಷನ್ಸ್ ಆಗಿದ್ರೆ ಆ ನೋವೆಲ್ಲ ಹೋಗುತ್ತೆ. ಮತ್ತು ನಿಮಗೆ ನವೆ, ತುರ್ಕೆ ಇದ್ದದ್ದಾಗೋದು ಇಂಥವೆಲ್ಲ ಸ್ಕಿನ್ ರ್ಯಾಷಸ್ ಏನಾದರೂ ಇದ್ದರೂ ಕೂಡ ಅದು ಕೂಡ ರಿಮೂವ್ ಆಗುತ್ತೆ. ಸೊ ಎಣ್ಣೆ ಸ್ನಾನ ಬಂದು ತುಂಬ ಮಸ್ಟು. ಸೊ ಈ ಮೂರು ವಿಷಯಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಏನಂತೀನಿ ಅಂದರೆ, ಈಗ ಫಸ್ಟ್ ಬಂದು ಈ ಗಂಜಿದು ಯಾವಾಗ ಮಾಡ್ಕೋಬೋದು ಅಂತ ನೀವು ಕೇಳಿದ್ರೆ, ದಿವ್ಸಕ್ಕೆ ಒಂದೊಂದು ಮಾಡ್ಕೊಳ್ಳಿ. ಇವತ್ತು ಗಂಜಿದ ನೀರು ಕುಡಿದ್ರ ನೆಕ್ಸ್ಟ್ ಡೇ ಬಂದು ಜೀರಿಗೆದು ಮತ್ತು ಶುಂಠಿದು ನೀರು ಮಾಡ್ಕೊಳ್ಳಿ. ಅದಕ್ಕೆ ನೆಕ್ಸ್ಟ್ ಡೇ ಈ ಥರ ವಾರಕ್ಕೆ ಅಟ್ಲೀಸ್ಟ್ 3 ಸತಿ ಆದರೂ ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ. ಇಲ್ಲ ನಾನು ವಾರದಲ್ಲಿ ಒಂದು 3-4 ಸತಿ ಮಾಡ್ಬೋದು ಅಂತ ಕೇಳಿದ್ರೆ 2 ಸಲ ಇದು, 2 ಸಲ ಇದು ಮಾಡ್ಕೊಳ್ಳಿ. ಎಣ್ಣೆ ಸ್ನಾನ 3 ದಿವ್ಸಕ್ಕೆ ಒಂದ್ಸಲಿ ಮಾಡ್ಕೊಳ್ಳಿ, 7 ಮಂತ್ ಆಫ್ಟರು. 9 ಮಂತಲ್ಲಿ ಬಂದು ಆದಷ್ಟು ದಿನ ಬಿಟ್ಟು ದಿನ ಮಾಡ್ಕೊಳ್ಳೋದು ಒಳ್ಳೇದೇನೆ 8th 9th ಮಂತ್ಗಳಲ್ಲಿ. 7 ಮಂತಲ್ಲಿ ನಿಮ್ಗೆ ಅಡ್ಜಸ್ಟ್ ಆಗೋವರೆಗೂ ಒಂದು 3 ದಿವ್ಸಕ್ಕೆ ಒಂದು ಸತಿ ಸ್ನಾನ ಮಾಡೋದು ಒಳ್ಳೇದು. ಸೊ ಈ ಥರ ಮಾಡುವಾಗ ಖಂಡಿತವಾಗ್ಲೂ ಒಂದು ಹೆಲ್ದಿ ಬೇಬಿ ಆಗುತ್ತೆ ನಿಮಗೆ, ನಾರ್ಮಲ್ ಆಗೇ ಆಗುತ್ತೆ, ಫಾಸ್ಟ್ ಪೇಯ್ನ್ ಇರಲ್ಲ ನಿಮಗೆ. ಆನ್ ಟೈಮ್ ಸರಿಯಾದ ಪೇಯ್ನ್ ಬಂದು ಬೇಬಿ ಡೆಲಿವರಿ ಕೂಡ ಬೇಗ ಆಗುತ್ತೆ, ತುಂಬ ಹೊತ್ತು ಲೇಬರ್ ವಾರ್ಡಲ್ಲಿ ಇರಲ್ಲ ನೀವು. ನನಗೆ ಈ ಎಲ್ಲ ವಿಷಯಗಳನ್ನ ಫಾಲೋ ಮಾಡಿ. ಅಂದರೆ ಈ ಗಂಜಿದ್ ನಾನು ಇವತ್ತೇ ಹೇಳ್ತಿರೋದು, ಯಾವ ವಿಡಿಯೋದಲ್ಲೂ ಹೇಳಿಲ್ಲ. ಬಟ್ ನಾನು ಹೇಳಿರುವಂಥ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ, ಜೀರಿಗೆ ನೀರ್ದು ಎಲ್ಲ ಫಾಲೋ ಮಾಡಿ, ಬಿಸಿನೀರ್ದೆಲ್ಲನೂ ಫಾಲೋ ಮಾಡಿ. ತುಂಬ ಜನರಿಗೆ ನಾರ್ಮಲ್ ಡೆಲಿವರಿ ಆಗಿದೆ. ನನಗೆ ಬಂದು ಕಮೆಂಟ್ ಹಾಕಿದ್ದಾರೆ. ನಾನು ಬಂದು ನಿಮಗೆ ಪ್ಲೇಲಿಸ್ಟ್ ನೀವು ನೋಡಿದ್ರೆ ಅದರಲ್ಲಿ ಕಮ್ಯುನಿಟಿ ಸೆಕ್ಷನಲ್ಲಿ ಹೋಗಿ ನೋಡಿ, ಎಷ್ಟೊಂದು ನಾರ್ಮಲ್ ಡೆಲಿವರಿ ಇತ್ತು, ಸ್ಟೋರೀಸ್ ಹಾಕಿರ್ತೀನಿ. ಸೊ ಅದರಲ್ಲಿ ತುಂಬ ಜನ ಫಾಲೋ ಮಾಡಿ ಕರೆಕ್ಟಾಗಿ ಆಗಿದೆ. ಸೊ ಇದು ನಿಜ, ಯಾವುದೇ ಕಾರಣಕ್ಕೂ ನಾನು ವೀಡಿಯೋದಲ್ಲಿ ಹೇಳಬೇಕು ಅಂತೇನು ಹೇಳ್ತಿಲ್ಲ, ಕರೆಕ್ಟಾಗಿ ಹೇಳ್ತಿದ್ದೀನಿ, ಫಾಲೋ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಹೇಗಿರಬೇಕು 7 ಮಂತ್ ಆಫ್ಟರು ನಾರ್ಮಲ್ ಡೆಲಿವರಿಗೆ ಅನ್ನೋದ್ರ ಬಗ್ಗೆ ಮತ್ತು ಹಳೆ ಕಾಲದ ವಿಷಯ ಕೂಡ ಹೇಳಿದ್ದೀನಿ. ಟ್ರೈ ಮಾಡಿ. ಅನ್ನೆಸೆಸರಿ ಆದಂಥ ಫಾಲ್ಸ್ ಪೈನ್ 7 ಮಂತಲ್ಲಿ ಬರುತ್ತೆ, 8th ಮಂತಲ್ಲಿ ಬರುತ್ತೆ, 9th ಮಂತಲ್ಲೂ ಬರುತ್ತೆ. ಆದರೆ ಪೇಯ್ನ್ ಬಂದರೆ ಪರವಾಗಿಲ್ಲ, ಬಟ್ ಆದರೆ ವಾಟರ್ ಬ್ರೇಕ್ ಆದರೆ ಮತ್ತು ಬ್ಲಡ್ ಲೀಕ್ ಆಯಿತು ಅಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ, ಅದು ಯಾವುದೇ ತಿಂಗಳಾಗಿದ್ರೂ ಪರವಾಗಿಲ್ಲ. ಇದು ಫಾಲ್ಸ್ ಅಂತ ಅಂದ್ಕೊಂಡು, ಇದು ಫಾಲ್ಸ್ ಪೇನೇ, ಇದು ಫಾಲ್ಸ್ ಲೀಕಿಂಗ್ ವಜನಲ್ ಡಿಸ್ಚಾರ್ಜ್ ಅಂತ ಹೇಳ್ಬಿಟ್ಟು ಮನೇಲಿ ಇರಬೇಡಿ, ಓಕೆನಾ?
7th month, 8th, 9th ಮಂತ್ಗಳಲ್ಲಿ ನೀರು ಹೋದರೆ, ಬ್ಲಡ್ ಲೀಕ್ ಆದರೆ, ಜಾಸ್ತಿ ವೈಟ್ ಡಿಸ್ಚಾರ್ಜ್ ಆದರೆ, ಮತ್ತು ನಿಮಗೆ ಏನಾದರೂ ಒಂದು ವೇಳೆ ಹಿಂಸೆ ಅನಿಸ್ತಾ ಇದೆ, ತುಂಬ ನೋವು ಅನಿಸ್ತಾ ಇದೆ ಅಂದರೂ ಕೂಡ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ವ್ಲಾಗ್ ಚಾನಲು ಇದೆ ಮತ್ತು ಬಾಣಂತನಕ್ಕೂ ಚಾನಲ್ ಇದೆ, ಎರಡು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. Take care, bye.